ಎತ್ತಿ ತೋರ್ಸಂದ್ರ ಮಾವ ಬಾಯ ತೆಗದಾನ ಅಲ್ಲಿ. ಆ ಕಸ ತೆಗ್ಯಾಕ ನಿಮ್ಮ ಅಪ್ಪ ನೀರ್ ಹಾಸಕ ನೀನ್ ಎಮ್ಮಿ ಮೇಸಕ್ ಹೋಕ್ಯಾನ? ನಾ ಮಾಡಿದ್ನಿ ಮಾಡ್ಬೇಕ?
ಕಿತ್ತೂರು ಚೆನ್ನಮ್ಮ.
ಕಿತ್ತೂರು ಚೆನ್ನಮ್ಮ ಏನು? ನೀವು ರಾಕ್ಷಸರೇ, ಗಂಡಸರು ರಾಕ್ಷಸ.
ಏ ನಾನು ಬಿಡು, ನಮ್ಮ ಕಾಕ ಎಟ್ಟ ಸುರಚ್ಚಿಗೆದ್ದ ನೋಡಿ ಇವತ್ತವ. ಇನ್ನೂ ಐತಿ, ಇನ್ನು ಮ್ಯಾಗ ಹುರುಪಿ ಹೆಚ್ಚಾವಕಿನ್ನ. ಇನ್ನು ಇನ್ನು ಏನ್ ಹೊಡಿ ಬಡ್ಡಿ ಕಡಿ ಇನ್ನ ಚಲೋ ಇನ್ನ ಟೈಮ್ ಸನಿಯಾಕ ಬಂದಂಗಿಲ್ಲ. ಹಾ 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 ಅಣ್ಣ ಯಾಕೋ ಅಕ್ಕ ಕರೆಕ್ಟ್ ಹೇಳ್ರಿ, ಅಮ್ಮನ ಹೆಸರೇನು?
ಏನಂದೆ? ನಮ್ಮವ್ವ ಆಕಿ.
ಯಾರೋ ಒಬ್ರು ಹೇಳ್ರಿ, ಗೊತ್ತದ್ರಿ ಇದು ಊರಕ್ಕೆ ಹೌದಲ್ಲಕ್ಕೆ ಅಮ್ಮ?
ಬ್ಯಾಡ ಬೇ ಅವ್ವ, ಹೇಳ್ಬೇಡ.
ತಡಿ.
ಹೋಯ್
ಏ ನೀವು ಕೆಳಗ್ ಕೊಡ್ತಿರಲ್ಲ. ಏಯ್ ಏಯ್ ಕೊಳೆ.
ಬೇಯವ್ವ, ಹೇಳಿ ಹೇಳ.
ಏ ಅಮ್ಮ, ಅಮ್ಮನ ಹೆಸರೇನಕ್ಕ?
ರೇಣಮ್ಮ,
ಈರ್ ಈರಮ್ಮ.
ಈರಮ್ಮ. ಹಾ.
ಹಾ ಹಾ, ಎಷ್ಟು ಚಂದ ಅದಾಳ ನೋಡ ಕಾಳ್ಳಿ.
ಯವ್ವ.
ಅಲ್ಲ ಕಿವಿ ಕೇಳ್ತಾವಲ್ಲ, ಬ್ಯಾಡಾಗಾರ ಯಾವಾರ. Thank you, thank you so much. ಏ ಮ್ಯಾಬ ಅವಿ ಯಾರ ಸುರೇಶ್ ಅನ್ನೋ ಹುಡುಗ ಮಿಸ್ ಆಗ್ಯಾನಂತ ನೋಡ್ರಿ.